ಧರ್ಮಸ್ಥಳದಿಂದ ಸೌಜನ್ಯ ಅವರ ಮನೆಗೆ ಹೋಗ್ಬೇಕು ಅಂತ ಅಂದ್ಕೊಂಡ್ವಿ. ಸುಮಾರು ಆಟೋಗೆ ಟ್ರೈ ಮಾಡಿದ್ವಿ, ಬರಲಿಲ್ಲ. ಹಾಗಾಗಿ ಉಜಿರೆ ಕಡೆಗೆ ಒಂದು ಕಾರ್ ಬಂತು, ಆ ಕಾರ್ನಲ್ಲಿ ಹತ್ಕೊಂಡು ಬಂದ್ವಿ. ಆ ಕಾರ್ನಲ್ಲಿ ಬಂದ್ಬಿಟ್ಟು ಇಲ್ಲಿ ಪಾಂಗಳ ರಸ್ತೆನಲ್ಲಿ ಇಳಿದಿದ್ದೀವಿ. ಇಲ್ಲಿಂದ ನಾವು ಸೌಜನ್ಯ ಅವ್ರ ಮನೆಗೆ ನಡ್ಕೊಂಡೇ ಹೋಗ್ತಿದ್ದೀವಿ ಸ್ನೇಹಿತರೆ. ಹಾಯ್, ಎಲ್ರಿಗೂ ನಮಸ್ಕಾರ. ಉರಿ ಬಿಸಿಲಲ್ಲಿ ನಮ್ಮ ಸ್ನೇಹಿತರಾದಂಥ ಮನೋಜ್ ಸರ್ ಅವರು ನೋಡಿ ಸರ್, ಹಾಯ್ ಮಾಡಿ ಸರ್. ನಾನು ಧರ್ಮಸ್ಥಳ ಮಂಜುನಾಥ ದೇವರ ದರ್ಶನ ತಗೊಂಡು ನಮ್ಗೆ ಇನ್ನೊಂದು ಜಾಗ ದರ್ಶನ ಮಾಡೋದು ಬಾಕಿ ಇತ್ತು ಅಂತ ಮಧ್ಯಾಹ್ನದ ರಣರಣ ಉರಿ ಬಿಸಿಲಿನಲ್ಲಿ ಹೊರಟಿದ್ದೆ. ಎಲ್ಲಿಗೆ ಅಂದರೆ ತಂಗಿ ಸೌಜನ್ಯಳ ಮನೆಗೆ ಹೋಗ್ತಾ ಇದ್ದೀವಿ. ಹೋಗ್ತಾ ದಾರಿನಲ್ಲಿ ನಾವು ನಿಮಗೆ ಕಾಣಿಸ್ತಾ ಇರುವಂಥದ್ದು ನೋಡೋಣ, ಅಲ್ಲಿ ಏನಾದ್ರು ಹೇಳೋದಕ್ಕಾಗತ್ತಾ. ನಾಲ್ಕು ಕಡೆ ಈ ರೀತಿ ಒಂದು ಬೋರ್ಡ್ ಇದೆ. ಪ್ರಾರಂಭದಲ್ಲಿ ಏನು ನೇತ್ರಾವತಿ ಸ್ನಾನಘಟ್ಟ ಧರ್ಮಸ್ಥಳದ ಮಧ್ಯೆ ಒಂದು ಬೋರ್ಡ್ ಇದೆ, ಆನಂತರ ಮುಂದೆ ಒಂದು ಬೋರ್ಡ್ ಇದೆ, ಮತ್ತೆ ಮಾರಿಗುಡಿ ಹತ್ರ ಒಂದು ಬೋರ್ಡ್ ಇದೆ, ಅದಾದ್ಮೇಲೆ ಸೌಜನ್ಯ ಅವರ ಮನೆ ಹಿಂಭಾಗದಲ್ಲಿ ಒಂದು ಬೋರ್ಡ್ ಇದೆ. ಸೊ ಆ ಕಡೆ ಬರುವಾಗ ನಾವು ಆ ತೋಟದೊಳಗಡೆ ಬರುವಾಗ ಅಯ್ಯೋ ಇಲ್ಲೇ ಬರ್ತಿದ್ವಾ, ಕರೆಕ್ಟ್ ಬರ್ತಿದ್ವಾ ಇಲ್ವಾ ಅಂತೇಳಿ ತುಂಬಾ ಬಿಸಿಲು ಬೇರೆ ಇತ್ತಲ್ಲ, ಹಾಗಾಗಿ ಒಂದ್ ರೀತಿ ನಮಗೂ ಕೂಡ ಕನ್ಫ್ಯೂಷನ್ ಆಯ್ತು. ಆದ್ರೂ ಕೂಡ ಬೋರ್ಡ್ ನೋಡಿದ್ಮೇಲೆ ಧೈರ್ಯ ಬಂತು. ಸೀದಾ ಅವರ ಮನೆಗೆ ಬಂದ್ವಿ. ನೇರವಾಗಿ ಧೈರ್ಯವಾಗಿ ಬಂದು ನೇರವಾಗಿ ಬಂದು ಅವರ ಮನೆ ಒಳಗಡೆ ಬಂದ್ವಿ. ಅಮ್ಮನನ್ನ ಮಾತಾಡ್ಸಿದ್ವಿ. ಬಹಳ ಪ್ರೀತಿಯಿಂದ ಅವರು ಕೂಡ ಸ್ವಾಗತ ಮಾಡಿದ್ರು ನಮ್ಗೆ. ಅವ್ರು ಕೊಟ್ಟಂತ ಪ್ರೀತಿ ಸುಮಾರು ಒಂದು ಅರ್ಧ ಗಂಟೆ ನಾವು ಅಲ್ಲಿ ಕಾಲ ಕಳೆದ್ವಿ. ಸೊ ಸೌಜನ್ಯ
ಆದರೂ ನಿಮ್ಮ ಧೈರ್ಯಕ್ಕೆ ನಿಜವಾಗ್ಲೂ ನಾನು ಎರಡು ಕೈ ಜೋಡಿಸಿ ನಮಸ್ಕಾರ ಮಾಡ್ತೀನಿ. ಯಾಕಂದರೆ ಅದನ್ನು ಆ ವಿಷಯನ ಇಷ್ಟೊತ್ತಿಗೆ ಬೇರೆಯವರಾಗಿದ್ರೆ ಮುಗಿಸ್ಕೊಬಿಡ್ತೀವಿ.
ಹೌದು ಸರ್, ಖಂಡಿತ ಸರ್.
ಅದು ಮುಗಿಸ್ದೆ ನೀವು ಧೈರ್ಯವಾಗಿ ನಿಂತ್ಕೊಂಡಿದ್ದೀರಲ್ಲ. ನಾನು ಅದಕ್ಕೆ ಇಲ್ಲಿವರೆಗೂ ಬರಬೇಕು ಈ ಮನೆಗೆ ಅಂತ ಕಾರಣ ಏನು ಅಂದರೆ, ನಿಮ್ಮನ್ನು ಒಂದ್ಸಲ ನೋಡಬೇಕು, ಆ ತಂಗಿಯನ್ನು ಅವರ ಮನೆಯನ್ನು ಒಂದ್ಸಲ ಹೊಸ್ಲು ದಾಟಿ ಬರಬೇಕು ಅಂದರೆ. ಯಾಕೆ ಅಂದರೆ ಇಷ್ಟು ಒಂದು ಪ್ರಭಾವಿ ಕುಟುಂಬ ಇಷ್ಟು ದೌರ್ಜನ್ಯ ದಬ್ಬಾಳಿಕೆ ಮಾಡ್ತಾ ಇದ್ರು ಕೂಡ ಅದನ್ನೆಲ್ಲ ಧಿಕ್ಕರಿಸಿ ಅದ್ರ ವಿರುದ್ಧವಾಗಿ ಸೆಟೆದು ನಿಂತ್ಕೊಂಡಿದ್ದಾರಲ್ಲ, ಆ ಮನೆಯನ್ನು ನೋಡ್ಬೇಕು ಅಂತ ಅದಕ್ಕೆ ಬಂದದ್ದು ನಾನು.
ಅಂದ್ರೆ ನಾಳೆ ನೋಡಿ, ನಾವು ಇವತ್ತು ನನ್ನ ಮಗಳಿಗೆ ಆಗಿದೆ ಅಂತ ಹೇಳಿ ಇನ್ನು ನನಗೆ ಮಕ್ಕಳಿದ್ದಾರೆ, ನಾಳೆ ನಡಿಲಿಕ್ಕೆ ಸ್ವಲ್ಪ ಕಷ್ಟ ಅಂತ ನಾನು ಹಾಗೆ ಇದ್ದಿದ್ರೆ ಇವತ್ತಿನವರೆಗೂ ನಡೀತಿತ್ತು ಅತ್ಯಾಚಾರ ಕೊಲೆ ಪ್ರಕರಣ ಇವತ್ತಿನವರೆಗೂ.
ಹೌದು. ಹೌದು. ಹಿಂದೆ ಬಿದ್ದಿದ್ರೆ ಹೌದು, ಬೇಕಾದಷ್ಟು ನಡೀತದೆ.
ಎಷ್ಟೋ ಮಕ್ಕಳು ಈ ರೀತಿ ಮಾಡ್ತಾರೆ.
ಧರ್ಮಸ್ಥಳಕ್ಕೆ ಎಲ್ಲೇ ಇಲ್ಲದೆ ಇನ್ನೂ ಎಲ್ಲೋ ಹೋಗ್ತಿತ್ತು ಅದು.
ನಾವು ಗಟ್ಟಿ ನಿಂತಿದ್ದ ನೋಡಿ ಇವತ್ತು ನೋಡಿ ಮಕ್ಕಳ ಜೀವ, ಎಷ್ಟೋ ಮಕ್ಕಳ ಜೀವ ಉಳಿದಿದೆ.
ಹೌದು ಹೌದು ಹೌದು
ಈಗ ನಾವಂತಲ್ಲ, ಸೌಜನ್ಯ ಉಳಿಸಿದ್ದು ಇವತ್ತು
ಹೌದು ಹೌದು. ನಾನು ಹೇಳ್ತೇನಲ್ಲ, ಸೌಜನ್ಯ ಅನ್ನೋ ಶಕ್ತಿಗೆ
ನಮಗೆ ಧೈರ್ಯ ಕೊಟ್ಟಿದ್ದು.
ನಿಮ್ಗೆಲ್ರಿಗೂ ಯಾರು ಕೂಡ ಹೇಳ್ಬೇಕಾಗಿಲ್ಲ ಸತ್ಯ ಯಾವುದು ಸುಳ್ಳು ಯಾವುದು ಅನ್ನುವಂಥದ್ದನ್ನ. ನಾವು ಈ ಮನೆಗೆ ಹೋದಾಗ ಮತ್ತೆ ಅಲ್ಲಿ ಸೌಜನ್ಯ ಅವ್ರದ್ದೊಂದು ಪ್ರತಿಮೆ ಕೂಡ ಮಾಡಿದ್ದಾರೆ ಮನೆ ಹಿಂಭಾಗ.
ನಾವು ಮಲಗಿ ನಾಳೆ ಹೇಳ್ತೇವೆ ಅದು ಗೊತ್ತಿಲ್ಲ, ಮತ್ತೆ ನಮ್ಮ ಬಾವಿಗೆ ನಾವು ಮಲಗಿ ನಾಳೆ ಹೇಳ್ತೇವೆ ಅದು ಗೊತ್ತಿಲ್ಲ, ಮತ್ತೆ ನಮ್ಮ ಬಾವಿಗೆ.
ಅಲ್ಲೊಂದು ದೇವಸ್ಥಾನ ಕಟ್ಟಬೇಕು ಅನ್ನುವಂತಹ ಕನಸು ಕೂಡ ಆ ತಾಯಿಗಿದೆ. ನಾವೆಲ್ಲರೂ ಕೂಡ ಹೆಗಲಾಗಿ ನಿಂತ್ಕೊಳ್ಬೇಕು. ಉರಿ ಬಿಸಿಲಿನಲ್ಲಿ ನಡ್ಕೊಂಡು ಹೋದಂಥ ನಮಗೆ ಅವರ ತಾಯಿ, ಸೌಜನ್ಯ ಅವರ ತಾಯಿ ಬಹಳ ಪ್ರೀತಿಯಿಂದ ನೀರನ್ನ ಕೊಟ್ಟರು. ಆನಂತರ ಅವರ ತಾಯಿಯ ಜೊತೆಗೆ ಮಾತನಾಡ್ತಾ ಮಾತಾಡ್ತಾ ಇರುವಾಗಲೇ ನನ್ನ ಕಣ್ಣಲ್ಲಿ ನೀರು ಕೂಡ ಬಂತು. ನನಗೆ ಗೊತ್ತಿಲ್ಲದೇನೆ ದುಃಖ ಉಮ್ಮಳಿಸಿ ಬಂತು. ಆ ಸೌಜನ್ಯ ನಮಗೆ ನೆನಪಾದ್ರು. ಆನಂತರ ಉಡುಪಿಯ ಸಂತೋಷ್ ರಾವ್ ಅವರ ಮನೆ ಪಕ್ಕದ ಒಂದಷ್ಟು ಹುಡುಗರು ಬಂದಿದ್ರು. ಅವರೊಟ್ಟಿಗೆ ಮಾತನಾಡುವಂಥ ಅವಕಾಶ ಸಿಕ್ತು. ಆ ತಾಯಿ ನಮ್ಗೆಲ್ರಿಗೂ ಕೂಡ ಚಹಾ ಕೂಡ ಮಾಡ್ಕೊಂಡು ಬಂದ್ರು. ಅವರು ತೋರಿಸಿದಂಥ ಪ್ರೀತಿ ಬೆಲೆ ಕಟ್ಟೋದಕ್ಕೆ ಸಾಧ್ಯನೇ ಇಲ್ಲ.
ನಾವು ಮಲಗಿ ನಾಳೆ ಇರ್ತದೆ ಅದು ಗೊತ್ತಿಲ್ಲ.
ಹಾಗಾಗಿ ನಾನು ಇಷ್ಟ ಕೇಳ್ತೀನಿ, ಸೌಜನ್ಯ ಅವರ ಪರವಾಗಿ ನಾವು ನೀವೆಲ್ಲರೂ ಕೂಡ ಒಟ್ಟಿಗೆ ಸೇರ್ಬೇಕಾಗಿದೆ.
ಮತ್ತೆ ನಮ್ಮ ಬಾವಿ.
ನಿಜವಾಗ್ಲೂ ಕೂಡ ಸೌಜನ್ಯ ಅವರ ತಾಯಿಗೆ ಬಲವನ್ನು ಕೊಡಬೇಕಾಗಿದೆ ಅನ್ನುವಂಥದ್ದನ್ನ ಹೇಳಲಿಕ್ಕೆ ನಾನು ಈ ವಿಡಿಯೋದ ಮೂಲಕ ಬಯಸ್ತಾ ಇದ್ದೀನಿ ಸ್ನೇಹಿತರೆ.